ನೋಡಿ ಅಂಗಡಿ ನೋಡಿ ನಮ್ಮದು ಏನು ಗತಿ ಮಾಡಿದ್ದಾರೆ ಅಂತ. ಈ ಸರೌಂಡ್ ನಾನು ಒಬ್ಬನೇ ಅಲ್ ಬೇರೆಯವನು ಲೆಕ್ಕ ನೋಡಿದ್ರೆ ನನಗೆ ತುಂಬ ಕಷ್ಟ ಕೊಡ್ತಾರೆ.
ಹಾಂ ಹಾಂ ಹಾಂ
ಎಲ್ಲರೂ ಬಂದ್ಬಿಟ್ಟಿದ್ದೆ ಮುಸಲ್ಮಾನರು ಇರೋದಿಲ್ಲಿ, ಇವರೊಬ್ಬರು ಮಾತ್ರನೇ ಹಿಂದೂಗಳಿರೋದು ಒಂದು. ಎರಡನೇದು ಬಂದ್ಬಿಟ್ಟಿದ್ದೆ ಇಲ್ಲಿ ಮಾಡಿರ್ತಕ್ಕಂಥವನು ಯಾರೋ ಒಬ್ಬ ದಾರಿ ತೋರಿಸ್ಕೊಟ್ಟಿದ್ದಾನೆ ಅಂತ ನಮಗೆ ಗೊತ್ತಾಗಿರೋದು.
ಸರ್, ಎಲ್ಲೋ ಒಂದು ಕಡೆ ಇರೋ ಒಂದು ಹಿಂದೂ ಅಂಗಡಿನ ಖಾಲಿ ಮಾಡಿಸಿದ್ರೆ ಜಾಗ ಪೂರ್ತಿ ನಮ್ಮದೇ ಆಗುತ್ತೆ ಇಲ್ಲಿ ಅನ್ನೋ ಕಾರಣಕ್ಕೆ ಈಗ ಮಾಡ್ತಾ ಇದ್ದಾರೆ ಅನ್ಸಲ್ವಾ?
ಖಂಡಿತ ಖಂಡಿತ ಆ ಉದ್ದೇಶ ಆ ಉದ್ದೇಶ ಇದೆ ಅಂತ ನನ್ಗನ್ನಿಸ್ತಾ ಇದೆ. ಬೇರೆಯವ್ರಿಗೆ ಯಾರಿಗೂ, ಮುಸಲ್ಮಾನರಿಗೆ ಯಾರಿಗೂ ಅವರು ಬೆಂಕಿ ಹಚ್ಚಿಲ್ಲ. ಇದರಿಂದನೇ ನಮ್ಗೆ ಗೊತ್ತಾಗುತ್ತೆ ಅವ್ರಿಗೆ ಅವ್ರ ಅಂಗಡಿಗಳಿಗೆ ಯಾಕೆ ಅವ್ರು ಬೆಂಕಿ ಹಚ್ಚಿಲ್ಲ ಅಂತ ನಾನು ಹೇಳಿದ್ರೆ ಇದು ತಪ್ಪಾಗುತ್ತೆ. ಅವರು ಅವ್ರ ದೃಷ್ಟಿಲಿ ನಾನು ಹೇಳೇ ಹೇಳ್ತೀನಿ.
ಸರ್, ಇವಾಗ ನಿಮ್ಮ ಅಂಗಡಿಗೆ ರಾತ್ರೋರಾತ್ರಿ ನುಗ್ಬಿಟ್ಟು ಬೆಂಕಿ ಹಾಕುವಂಥ ಕೆಲಸ ಮಾಡಿದ್ದಾರೆ ಅಂತ ಕೇಳಲ್ಪಟ್ವಿ. ಏನು ಸರ್ ವಿಷಯ ಇದು? ಏನಕ್ಕೆ ಬೆಂಕಿ ಹಾಕಿದ್ರು? ಏನಾಯಿತು?
ನಾನು ಮ ಶನಿವಾರ ರಾತ್ರಿ ಸ್ವಲ್ಪ ತಮಿಳ್ನಾಡಿಗೆ ಹೋಗಿದ್ದೆ, ಊರಿಗೆ ಹೋಗಿದ್ದೆ. ಊರಿಂದ ಭಾನುವಾರ ರಾತ್ರಿ ಅಲ್ಲಿ ಎತ್ಕೊಂಡು ಸೋಮವಾರ ಬೆಳಗ್ಗೆ ಬರೋಂಗ ನಾನು ಬಸ್ನಲ್ಲಿ ಬರೋಬಿಟ್ಟು ಈ ಥರ ಫೋನ್ ಬಂದಿತ್ತು, ಅಂಗಡಿ ಸುತ್ತು ಸುಟ್ಟಿಕ್ಕಿದ್ದಾರೆ ಅಂತ. ನನಗೆ ಯಾವಾಗಲೇ ಒಂಥರ ಆಗಿಬಿಡ್ತು. ಯಾಕಂದ್ರೆ ಒಂದು ಹೊಟ್ಟೆಪಾಡು ಇದರಲ್ಲೇ ಇರೋದು, ಅದರಿಂದ ನಮಗೆ ತುಂಬ ಕಷ್ಟ ಆಗ್ಬಿಟ್ಟೆ ಸರ್. ಯಾವ ಪರ ಮುಂಚೆ ಒಂದು ಸರಿ ಆ ಥರನೇ ಮಾಡಿದರು, ಪೆಟ್ರೋಲ್ ಹಾಕಿ ಬೆಂಕಿ ಇಕ್ಕಿದ್ರಲ್ಲ, ಅದರಲ್ಲೇ ಅವ್ರ ನೋಟೆಲ್ಲ ಹೋಯ್ತು. ಇವಾಗನ ಸ್ವಲ್ಪ ಯಶವಂತಪುರ ತಮ್ಮ ಹತ್ರ ಹುಡುಗ ಮೊನ್ನೆ ರಾತ್ರಿ ದುಡ್ಡು ಕೊಟ್ಟಿದ್ದೆ, ಅದು ಒಳಗಡೆ ಇದ್ದರಿಂದ ಅದು ದುಡ್ಡು ಏನಾಗಿದೆ ಗೊತ್ತಿಲ್ಲ. ತುಂಬ ಕಷ್ಟ ಕೊಡ್ತಾರೆ. ಏನನ್ನ ನಮ್ಮದು ತರಕಾರಿ ಅಂಗಡಿ ಸರ್ ಇದ್ದಿದ್ದು, ನಾವು ಹೊರಗಡೆ ಒಳಗಡೆ ಇಕ್ಕೋದಿಲ್ಲ ತರಕಾರಿ.
ಸರ್, ಏನು ಅಂಗಡಿ ಇತ್ತು ಸರ್ ನಿಮ್ಮದು? ಹಾಂ ಸರ್, ಇದು ಏನು ಕಾರಣಕ್ಕೆ ಮಾಡ್ತಾ ಇರ್ಬೋದು? ಏನು ಮನಸ್ತಾಪ ಇಲ್ಲ ಅಂದಮೇಲೆ.
ಅದೆಲ್ಲ ಏನಿಲ್ಲ ಸರ್, ನಮ್ಮ ಯಾರಿಗೂ ದುಶ್ಮನಿ ಮಾಡ್ಕೊಳ್ಳಲ್ಲ ನಾವು.
ಹಾಂ
ನಂದು ಕೆಲಸ ಆಯಿತು, ನನ್ನ ಈ ಸರೌಂಡ್ ನಾನು ಒಬ್ಬನೇ ಅಲ್ ಬೇರೆಯವನು ಲೆಕ್ಕ ನೋಡಿದ್ರೆ ಅಷ್ಟು ಮಾತ್ರ ಗ್ಯಾರಂಟಿ.
ಹಾಂ ಹಾಂ ಓಕೆ.
ನನಗೆ ತುಂಬ ಕಷ್ಟ ಕೊಡ್ತಾರೆ.
ಹಾಂ, ನೀವೊಬ್ಬರೇ ಬೇರೆಯವರು ಅದಕ್ಕೆ.
ನಾವು ಒಬ್ಬರೇ ಬೇರೆಯವರು, ಮತ್ತು ಅದಕ್ಕೆ ತುಂಬ ಕಷ್ಟ ಕೊಡ್ತಾರೆ, ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಸರ್, ನಿಮ್ಮ ಒಂದೇ ಅಂಗಡಿ ಬೆಂಕಿ ಬಿದ್ದಿರೋದಾ ಅಥವಾ?
ನಮ್ಮ ಒಂದೇ ಅಂಗಡಿಗೆ ಬೆಂಕಿ ಇರೋದು, ಅಲ್ಲಿ ಗಾಡಿಗೆಲ್ಲ ಸುಟ್ಟಾಕಿದ್ದಾರೆ, ಟೂ ವೀಲರ್ಸ್ ಗಾಡಿಗಳು.
ಹಾಂ
ಪಾಪ ಅವ್ರ ಜೀವನ ಜೀವನ ದಿವಸ ಸಂಪಾದನೆ ಮಾಡಿ ಜೀವನ ಮಾಡೋರು, ಅವ್ರ ಗಾಡಿ ಹತ್ತು ಹನ್ನೆರಡು ಗಾಡಿಗಳು ಸುಟ್ಟಾಕ್ಬಿಟ್ಟಿದ್ದಾರೆ.
ಹಾಂ ಹ್ಞೂ
ಅವರೆಲ್ಲ ರೋಡ್ನಲ್ಲಿ ಅಲ್ತೋ ಇದ್ದಾರೆ ಸರ್. ತುಂಬ ಕಷ್ಟ ಆಗ್ಬಿಟ್ಟಿದೆ ನಿನ್ನೆ. ನಮ್ಗೆ ನೋಡಿದ ತಕ್ಷಣ ನಮ್ಮದು ಗತಿನೇ ಏನೋ ಥರ ಆಗ್ಬಿಟ್ಟಂಗೆ ಆಯಿತು ನಮಗೆ.
ಎಲ್ಲರೂ ಬಂದ್ಬಿಟ್ಟಿದ್ದೆ ಮುಸಲ್ಮಾನರು ಇರೋದಿಲ್ಲಿ, ಇವರೊಬ್ಬರು ಮಾತ್ರನೇ ಹಿಂದೂಗಳಿರೋದು ಒಂದು.
ಹಾಂ
ಎರಡನೇದು ಬಂದ್ಬಿಟ್ಟಿದ್ದೆ ಇಲ್ಲಿ ಮಾಡಿರ್ತಕ್ಕಂಥವನು ಯಾರೋ ಒಬ್ಬ ದಾರಿ ತೋರಿಸ್ಕೊಟ್ಟಿದ್ದಾನೆ ಅಂತ ನಮಗೆ ಗೊತ್ತಾಗಿರೋದು.
ಹ್ಞೂ
ಮೂರು ಜನ ಹಿಡಿದಿದ್ದಾರೆ ಅಂತ ಸಿ ಸಿ ಟಿ ಕ್ಯಾಮ್ರಲ್ಲೆಲ್ಲ ಗೊತ್ತಾಗಿ ಅವರೆಲ್ಲ ಮಾಸ್ಕ್ ಹಾಕಿದ್ದಾರೆ, ಅದರಲ್ಲಿ ನೆನ್ನೆ ಎಲ್ಲ ಗೊತ್ತಾಗಿಲ್ಲ.
ಹ್ಞೂ
ಇವತ್ತು ಪೊಲೀಸ್ ಸ್ಟೇಷನಲ್ಲಿ ನಮಗೆ ಇನ್ಫಾರ್ಮೇಷನ್ ಏನು ಬಂದಿದೆ ಅಂದರೆ ಅವ್ರನ್ನ ಹಿಡಿದಿದ್ದಾರೆ ಅಂತ.
ಹ್ಞೂ
ಒಂದು, ಅವ್ರು ಯಾಕೋಸ್ಕರ ಮಾಡಿದ್ರು ಅನ್ನೋದು ತನಿಖೆ ಗೊತ್ತಾಗಬೇಕು, ಯಾರು ಮಾಡಿದ್ರು ಅಂತ, ಇವ್ರ ಹಿಂದೆ ಇದ್ರ ಹಿನ್ನೆಲೆ ಯಾರಿದ್ದಾರೆ ಅಂತ ಅದು ಹೊರಗಡೆ ಬರಲೇಬೇಕು. ಮತ್ತು ಭಾಳ ಮುಖ್ಯವಾಗಿ ಇವ್ರದ್ದು ಹೊಟ್ಟೆಪಾಡಿದೆಯಲ್ಲ ಅದು ಭಾಳ ಮುಖ್ಯ. ಅದು ಪೂರ್ತಿ ತಟಸ್ಥ, ಏನೋ ಬೀದಿಗೆ ಬಂದಾಯಿತು ಅದೆಲ್ಲ ಏನೂ ಇಲ್ಲ ಇವತ್ತು ಇವ್ರದ್ದು.
ಒಂದು ಕಡೆ ಇರೋ ಒಂದು ಹಿಂದೂ ಅಂಗಡಿನ ಖಾಲಿ ಮಾಡಿಸಿದ್ರೆ ಜಾಗ ಪೂರ್ತಿ ನಮ್ಮದೇ ಆಗುತ್ತೆ ಇಲ್ಲಿ ಅನ್ನೋ ಕಾರಣಕ್ಕೆ ಈಗ ಮಾಡ್ತಾ ಇದ್ದಾರೆ ಅನ್ಸಲ್ವಾ?
ಖಂಡಿತ ಖಂಡಿತ ಆ ಉದ್ದೇಶ ಆ ಉದ್ದೇಶ ಇದೆ ಅಂತ ನನ್ಗನ್ನಿಸ್ತಾ ಇದೆ. ಆದರೆ ಇದು ತನಿಖೆಯಲ್ಲೇ ಗೊತ್ತಾಗಬೇಕು. ಯಾಕಂದರೆ ಪೊಲೀಸವ್ರ ಹತ್ರ ಇವಾಗ ಅವರು ಯಾರು ಮಾಡಿದಾರಲ್ಲ, ಅವರು ಅವ್ರ ಕೈಯಲ್ಲಿ ಇದ್ದಾರಲ್ಲ, ಅವರು ಅವ್ರು ಬಾಯಿ ಬಿಡಿಸ್ಬೇಕಲ್ಲ, ಅವರು ಏನಕ್ಕೆ ಮಾಡಿದ್ರಿ ನೀವು ಅಂತ. ಅವ್ರು ಹೇಳ್ಬೋದು ನಾವು ಮತ್ತಲ್ಲಿ ಅವ್ರು ಗೊತ್ತಿಲ್ಲದಿರ ಎಲ್ಲ ಮಾಡಿಬಿಟ್ರು ಅಂತ. ಅದೆಲ್ಲ ಮತ್ತಲ್ಲಿ ಏನು ಬೇಕು ಅಂದ್ರೆ ಮಾಡಿಬಿಡ್ಬೋದು. ಹಂಗಿದ್ರೆ ಅದಕ್ಕೋಸ್ಕರನೇ ಪೊಲೀಸ್ ತನಿಖೆ ಪಾರದರ್ಶಕವಾಗಿ ಮಾಡಿ ಯಾಕೆ ಹಿಂಗೆ ಮಾಡಿದ್ರು ಅನ್ನೋದು ಗೊತ್ತಾದರೆ ಮಾತ್ರನೇ ಇದು ಗೊತ್ತಾಗೋದು, ಮುಂದಕ್ಕಿದು ಮುಂದುವರಿಯಲ್ಲ ಈ ರೀತಿ ಅಂತ.
ಸರ್, ಈಗ ಬಂಧಿಸಿರೋರು ಎಲ್ಲಿನವರು ಏನಾದ್ರು ಗೊತ್ತಾಗಿದೆಯಾ?
ಅದು ನಮ್ಗೆ ಹೇಳಿದ್ರು ಡಿ ಜಿನ ಡಿ ಜೆ ಹಳ್ಳಿಯವರು ಇಬ್ಬರಿದ್ದಾರೆ ಅಂತ, ಇನ್ನು ಮಿಕ್ಕಿದ್ದವರು ಒಬ್ಬ ಲೋಕಲ್ ಅವನಿದ್ದಾನೆ ಅಂತ, ಇನ್ನೊಬ್ಬ ಯಾರು ಅಂತ ನಮಗೆ ಸರಿಯಾಗಿ ಎಲ್ಲ ಇಲ್ಲಿ ಹೇಳ್ತಾ ಇರೋದು. ನಾವು ಇವಾಗ ಸ್ಟೇಷನ್ಗೆ ಹೋಗ್ಬೇಕು, ಇವ್ರನ್ನ ಕರ್ಕೊಂಡು ನಾನು ಸ್ಟೇಷನ್ಗೆ ಹೋಗ್ತೀನಿ, ಹೋದಾಗ ಗೊತ್ತಾಗುತ್ತೆ.
ಸರ್, ಇಲ್ಲಿ ದೇವಸ್ಥಾನನೂ ಕೂಡ ಡೈನಮೈಟ್ ಇಟ್ಟು ಬ್ಲಾಸ್ಟ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಏನಾಗಿದೆ ಸರ್ ಇಲ್ಲಿ?
ಏನಂದರೆ ಇಲ್ಲೆಲ್ಲ ವೆಹಿಕಲ್ಸ್ ಪಾರ್ಕ್ ಮಾಡಿದರು ರಾತ್ರಿ ಸುಮಾರು ಒಂದು ಮೂರು ಗಂಟೆಯಲ್ಲಿ. ಅಲ್ಲಿ ಬೆಂಕಿ ಹಚ್ಬಿಟ್ಟು ಬಂದು ಇಲ್ಲಿ ಅದ್ರ ಮೇಲೆಲ್ಲ ಪೆಟ್ರೋಲ್ ಸುಟ್ಟು ಹಾಕ್ಬಿಟ್ಟು ಅದಕ್ಕೆ ಬೆಂಕಿ ಇಟ್ಟಿದ್ದಾರೆ. ಇದು ದೇವಸ್ಥಾನದ ಹಿಂಭಾಗ, ಕಾಳಿ ಅಮ್ಮನ ದೇವಸ್ಥಾನದ ಹಿಂಭಾಗದ ಗೋಡೆ ಇದು. ನಿನ್ನೆ ಕರ್ಗ ಇತ್ತಲ್ಲ, ಕರ್ಗ ಆದಮೇಲೆ ಇಲ್ಲಿ ಬಂದ್ಬಿಟ್ಟು ಇದು ಮೂರು ಗಂಟೆಯಲ್ಲಿ ಅಲ್ಲಿಂದ ಬಂದು ಇಲ್ಲಿ ಹಾಕ್ಬಿಟ್ಟು ಬೆಂಕಿ ಆಗಿದೆ. ಇದು ನೋಡ್ಬೋದು ನೀವು, ಅರಳಿ ಮರ ಇದೆ, ಆ ಅರಳಿ ಮರದ ಎತ್ತರಕ್ಕೆ ಹೋಗಿದೆ ಈ ಇದು ಯಾವುದು ಬೆಂಕಿ ಬೆಂಕಿ
ನೀವಿಲ್ಲಿ ನೋಡ್ತಾ ಇರ್ಬೋದು, ಈಗ ಅರಳಿ ಮರ ಕೂಡ ಸಂಪೂರ್ಣವಾಗಿ ಸುಟ್ಟು ಹೋಗಿರೋ ಹಾಗೆ ಕಾಣಿಸ್ತಾ ಇದೆ.
ಎಲ್ಲ ಸುಟ್ಟೋಗ್ಬಿಟ್ಟಿದೆ ಕಾಣ್
ಆಮೇಲೆ ಎಲ್ಲೋ ಒಂದ್ ಕಡೆ ಇಲ್ಲಿ ಹಿಂದೂ ದೇವಸ್ಥಾನವನ್ನ, ಹಿಂದೂ ಅಂಗಡಿಯನ್ನ ಟಾರ್ಗೆಟ್ ಮಾಡ್ದಂಗೆ ಕಾಣಿಸ್ತಾ ಇಲ್ವಾ?
ಹಿಂದೂಗಳ ಮೇಲೆ. ಹೌದು, ಖಂಡಿತ ನಮ್ಗೆ ಅನಿಸ್ತಾ ಇದೆ. ಬಟ್ ಅದೇನು ಅಂತಂದರೆ ಅದು ಕಾನೂನು ರೀತಿಯಲ್ಲಿ ಒಂದು ಏನದು ತನಿಖೆ ರೀತಿಯಲ್ಲಿ ಅದು ಗೊತ್ತಾದರೆ ಮಾತ್ರನೇ. ನಾನು ಹಂಗೆ ಹೇಳೋದಂದ್ರೆ ಏನಾಗುತ್ತೆ, ಇವರು ಪಬ್ಲಿಕ್ಕಲ್ಲಿ ಇವನು ಬಂದ್ಬಿಟ್ಟಿದೆ ಕೋಮು ಗಲಭೆ ಹೆಚ್ಚಕ್ಕೆ ಹೇಳ್ತಾನೆ ಅಂತ ಹೇಳ್ತಾರೆ. ನಮಗೆ ಗೊತ್ತಾಗ್ತಾ ಇದೆ ಅದು. ಬೇರೆಯವ್ರಿಗೆ ಯಾರಿಗೂ, ಮುಸಲ್ಮಾನರಿಗೆ ಯಾರಿಗೂ ಅವರು ಬೆಂಕಿ ಹಚ್ಚಿಲ್ಲ. ಇದರಿಂದನೇ ನಮ್ಗೆ ಗೊತ್ತಾಗುತ್ತೆ ಅವ್ರಿಗೆ ಅವ್ರ ಅಂಗಡಿಗಳಿಗೆ ಯಾಕೆ ಅವ್ರು ಬೆಂಕಿ ಹಚ್ಚಿಲ್ಲ ಅಂತ ನಾನು ಹೇಳಿದ್ರೆ ಇದು ತಪ್ಪಾಗುತ್ತೆ ಅವರು ಅವ್ರ ದೃಷ್ಟಿಲಿ. ನಾನು ಹೇಳೇ ಹೇಳ್ತೀನಿ, ಇದು ಹೌದು, ಹಿಂದೂಗಳ ಮೇಲೆ ನೀವು ಮಾತ್ರನೇ ಮಾಡಿರೋದು, ನೀವು ಮುಸಲ್ಮಾನರ ಅಂಗಡಿಗೆ ಯಾಕೆ ಮಾಡಿಲ್ಲ ಅಂತ ನಾನು ಕೇಳಿದ್ರೆ ಅದು ತಪ್ಪಾಗುತ್ತೆ ಅವ್ರ ದೃಷ್ಟಿಲಿ, ಆಯಿತಾ? ಆದರೆ ನಡೆದಿರೋದು ಇದು ಹಾಗೇನೆ. ಅಕಸ್ಮಾತ್ ಏನಾದರೂ ಬೈ ಚಾನ್ಸ್ ಈ ಗೋಡೆ ಇಲ್ಲ ಅಂದಿದ್ರೆ ಇದೆಲ್ಲ ದೇವಸ್ಥಾನಕ್ಕೆಲ್ಲ ಆಗಿದ್ದು.
ದೇವಸ್ಥಾನನ ಹಾ ಹಾ
ಸೋಮವಾರ ಬೆಳಗ್ಗೆ ಮೂರು ಮೂರುವರೆ ಗಂಟೆಗೆ ಒಂದು ಎರಡು ಮೂರು ಸೌಂಡ್ ಅಂತ, ದೊಡ್ಡ ಸೌಂಡು ಏನಂತ ಬಂದು ನೋಡಿದ್ರೆ ಉರಿತಾ ಇದೆ.
ಹಾ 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 ಹಾ
ಯಾರು ಏನು ಮಾಡಿದ್ರು ಏನು ಗೊತ್ತಾಗಲಿಲ್ಲ. ಸೈಕಲ್ಗಳು, ಗಾಡಿಗಳು ಎಲ್ಲ ಇತ್ತಲ್ಲ, ಎಲ್ಲ ಸುಟ್ಟೋಯ್ತು.
ಹಾ
ಈ ಗಾಡಿಗಳು ಪಾಪ ಎಲ್ಲೆಲ್ಲಿಂದನೋ ಬಂದು ಕೆಲಸ ಮಾಡ್ತಾರೆ ಪ್ರೈವೇಟ್ಗಳಲ್ಲಿ, ಅವ್ರ ಗಾಡಿಗಳೆಲ್ಲ ಸುಟ್ಟೋಯ್ತು.
ಹ್ಮ್ ಹ್ಮ್ ಹ್ಮ್
ಯಾರು ಯಾರು ಯಾಕೆ ಮಾಡಿದ್ದಾರೆ ಅಂತ ಗೊತ್ತಾಗಲಿಲ್ಲ.
ಸರ್, ಇಲ್ಲೇ ಎಲೆಕ್ಟ್ರಿಕ್ ಕಂಬ ಬೇರೆ ಇದೆ. ಒಂದು ವೇಳೆ ಎಲೆಕ್ಟ್ರಿಕ್ ಕಂಬಕ್ಕೆಲ್ಲಾರು ಶಾರ್ಟ್ ಸರ್ಕ್ಯೂಟ್ ಆಗಿದ್ರೆ
ಹ್ಞೂ ಹಾಗಿದ್ರೆ ಎಲ್ಲ ಹೋಗ್ಬಿಡ್ತಾಯಿದ್ರು ಸರ್.
ಮತ್ತು ಇಲ್ಲಿ ಎಲೆಕ್ಟ್ರಿಕ್ ಆಗಿದೆ ಸರ್, ಅವ್ರ
ಹಾ ಮನೆಗಳೆಲ್ಲ ಹೋಗ್ಬಿಡ್ತಿದ್ವು.
ಪೂರಾ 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 ಹೋಗ್ಬಿಡ್ತಾಯಿದ್ರು ನೋಡಿ ನೋಡಿ ಪೂರಾ ಹೋಗಿ ಇದರಿಂದ ಅದು ಸುಟ್ಟೋಗಿರೋದು.
ಮನೆಗೆ ಸರ್, ನಿಮ್ಮ ಮನೆ ಎಲೆಕ್ಟ್ರಿಕ್ ಆಗಿದೆಯಲ್ಲ ಅಲ್ಲಿಂದನೇ.